ಗಿಟ್ಟ ಲಜ್ಜೆ ಗಿಟ್ಟ ರಾಜಕೀಯ ನೋಡಿಲ್ಲ ನಾಚಿಕೆ ಇಲ್ಲದೆ ಸುಳ್ಳು ಹೇಳ್ತಾ ಇದ್ದಾರೆ ಸುಳ್ಳು ಹೇಳಿ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಅಂತ ಪದ ಪ್ರಯೋಗ ಮಾಡಿ ಜೊತೆಗೆ ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿ ದೊಡ್ಡ ತಮ್ಮನ್ನು ತಾವೇ ಗ್ಲೂರಿಫೈ ಮಾಡ್ಕೋತಿದ್ದಾರೆ ಇನ್ಫ್ಯಾಕ್ಟ್ ಅವ್ರು ಹೇಳಿದಂತೂ ನಿಜ ಹಂಡ್ರೆಡ್ ಪರ್ಸೆಂಟ್ ಇದೆ ಯಾಕಂದ್ರೆ ನಾನೇ ಸದನದಲ್ಲಿದ್ದೆ ಅವ್ರ ಪ್ರಾಸ್ಟಿಟ್ಯೂಟ್ ಅನ್ನ ಪದ ಉಪಯೋಗಿಸ್ ನಾನೇ ಕಿವ್ಯಾರೇ ಕೇಳಿದ್ರು ಅವ್ರಿಗೆ ಅಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ನಾಯಕರಿಗೆ ಮರ್ಯಾದೆ ಇದ್ದರೆ ಖಂಡಿತ ಅಂತ ಸಪೋರ್ಟ್ ಮಾಡೋದಿಲ್ಲ ನನಗೆ ನಂಬಕ್ಕಾಗಿಲ್ಲ ಈ ರೀತಿ ಯಾರು ಸದನದಲ್ಲಿ ಸಾಧ್ಯನ ಆ ರೀತಿ ಒಬ್ಬ ವಿಧಾನ ಪರಿಷತ್ ಸದಸ್ಯ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಅಂತ ಅನ್ಕೊಂಡು ನಾನು ನಂಬಕ್ಕಾಗಿಲ್ಲ ಬಟ್ ಮಹಿಳಾ ಮಂತ್ರಿ ಮೇಲೆ ಸದನದಲ್ಲಿ ಅಂಥ ಅವಾಚ್ಯ ಪದ ಉಪಯೋಗಿಸಿರುವಂತ ಒಬ್ಬ ವಿಧಾನ ಪರಿಷತ್ ಸದ್ಯಕ್ಕೆ ಇಡೀ ಬಿಜೆಪಿ ಪಕ್ಷ ಅವರಿಂದ ನಿಂತಿದೆಯಲ್ಲ ಅದಕ್ಕಿಂತ ನಾಚಿಕೆಗಿಡಿನ ಸಂಗತಿ ಇಲ್ಲ ಕಪ್ ಮಾಡಿದಂತ ಅವರೇ ಹೇಳ್ತಾರೆ ಆರೋಪ ಆಗಿರೋದು ಅವ್ರ ಮೇಲೆ ತನಿಖೆ ಆಗಬೇಕು ತನಿಖೆ ಆದ್ಮೇಲೆ ಆರೋಪ ಸಾಬೀತಾಗುತ್ತೆ ಇನ್ಫ್ಯಾಕ್ಟ್ ಅವ್ರು ಹೇಳಿದಂತೂ ನಿಜ ಹಂಡ್ರೆಡ್ ಪರ್ಸೆಂಟ್ ಇದೆ ಯಾಕಂದ್ರೆ ನಾನೇ ಸದನದಲ್ಲಿದ್ದೆ ಅವ್ರ ಪ್ರಾಸ್ಟಿಟ್ಯೂಟ್ ಅನ್ನ ಪದ ಉಪಯೋಗಿಸಿದ್ರೆ ನಾನೇ ಕಿವ್ಯಾರೇ ಕೇಳಿದ್ವಿ ಅಷ್ಟಿದ್ದು ಕೂಡ ಇಲ್ಲದೆ ಸುಳ್ಳು ಹೇಳ್ತಾ ಇದ್ದಾರೆ ಸುಳ್ಳು ಹೇಳಿ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಅಂತ ಪದ ಪ್ರಯೋಗ ಮಾಡಿ ಜೊತೆಗೆ ಹೇಳ ಇಲ್ಲ ಅಂತೇಳಿ ಸುಳ್ಳು ಹೇಳಿ ದೊಡ್ಡ ತಮ್ಮ ತಾವೇ ಗ್ಲೋರಿಫೈ ಮಾಡ್ಕೋತಿದ್ದಾರೆ ಸೊ ಇಂಥ ನಾಚಿಕೆಗಿಟ್ಟ ಲಜ್ಜೆಗಿಟ್ಟ ರಾಜಕೀಯ ಯಾವತ್ತೂ ನೋಡಿಲ್ಲ ಸೊ ಹಾಗಾಗಿ ಬಿಜೆಪಿ ಅವ್ರಿಗೆ ಅಷ್ಟು ಸಪೋರ್ಟ್ ಮಾಡ್ತಾರೆ ಅಂತೂ ನಾಯಕರಿಗೆ ನಿಜವಾಗ್ಲು ಮಾನ ಮರ್ಯಾದ್ರೆ ಖಂಡಿತ ಅಂತ ಸಪೋರ್ಟ್ ಮಾಡೋದಿಲ್ಲ ಅಂತ ನಾನು ಹೇಳ್ತಿದ್ದೀನಲ್ಲ ನಾನೇ ಕಿವಿ ಆರೇ ಕೇಳಿದ್ದೀನಿ ಫ್ರಸ್ಟ್ರೇಟ್ ಅಂತಲ್ಲ ಪ್ರಾಸ್ಟಿಟ್ಯೂಟ್ ಅನ್ನೋ ಪದನೇ ಉಪಯೋಗಿಸಿಲ್ಲ ಎಷ್ಟು ಬಾರಿ ಅಂತ ಹೇಳಿ ಯಾಕೆ ಯಾಕೆಂತಂದ್ರೆ ಅಲ್ಲಿ ಬೇರೆ ಗಲಾಟೆ ನಡೀತಿತ್ತು ಸೊ ನನ್ಗಿಂತ ಎರಡ್ ಸೀಟ್ ಮುಂದೆ ಲಕ್ಷ್ಮೀ ಬಾಡ್ಕರ್ ಕೂತಿದ್ರು ಸೊ ನಾನು ಸಹಜವಾಗಿ ಮುಂದೆ ಇರೋದನ್ನ ನೋಡಿದೆ ಆಗ ಅವರಿಬ್ಬರು ಒಬ್ರಿಗೊಬ್ರು ಮಾತಿನ ಚಕಮಕಿ ನಡೀತಾ ಇತ್ತು ಹೆಬ್ಬಾಳ್ಕರ್ ಅವರು ಅವ್ರಿಗೆ ಕೊಲೆಗಾರ ಕೊಲೆಗಾರ ಅಂತ ಕರಿತಿದ್ರು ಇವರು ಅವ್ರ ಪ್ರಾನ್ಸ್ಟಿಟ್ಯೂಟ್ ಪ್ರಾಸ್ಟಿಟ್ಯೂಟ್ ಅಂತ ಹೇಳಿ ಹಲವು ಬಾರಿ ಆ ಅದನ್ನು ನನಗೆ ನಂಬಕ್ಕಾಗಲ್ಲ ಈ ರೀತಿ ಯಾರು ಸದನದಲ್ಲಿ ಉಪಯೋಗಿಸ ಸಾಧ್ಯನ ಆ ರೀತಿ ಒಬ್ಬ ವಿಧಾನ ಪರಿಷತ್ ಸದಸ್ಯ ಒಬ್ಬ ಮಹಿಳಾ ಮಂತ್ರ ಮೇಲೆ ಅಂತ ಅಂದ್ಕೊಂಡು ನಾನು ನಂಬಕ್ಕಾಗಿಲ್ಲ ಬಟ್ ಅವ್ರನ್ನೇ ಕೇಳೋಣ ಅಂತ ಅಂದ್ಬಿಟ್ಟು ಹೆಬ್ಬಾಳ್ಕರ್ ಹತ್ರ ನೋಡ್ತಿದ್ದೆ ಅಷ್ಟೊಳಗೆ ಅವರು ಕೂಡ ತೆರಿಗೆ ಹಿಂದೆ ಬರ್ತಾ ಇದ್ದರು ಇಬ್ಬರು ನಾವಿಬ್ರು ಬಿ ಕೆ ಹರಿಪ್ರಸಾದ್ ಅವ್ರ ಸೀಟ್ ಹತ್ರ ಹೋದ್ವಿ ಅವಾಗ ಅವ್ರು ಹೇಳಿದ್ರು ಹಿಂಗೆ ಅಂತ ನಾನು ಅವಾಗ ಹೌದು ಅವ್ರು ಕನ್ಫರ್ಮ್ ಮಾಡಿದ್ಮೇಲೆ ಅವ್ರು ಹೇಳಿದ್ದು ಇದು ನಿಜ ಹೇಳ್ತಿದ್ದು ನಿಜ ನಾನೇ ಕಿವಾರ್ ಕೇಳಿದೆ ಅಂತ ಹೇಳಿ ಹೇಳಿದೆ ಆಮೇಲೆ ನಾವೆಲ್ಲ ಹೋಗಿ ನಮ್ಮ ಸಭಾಪತಿಗಳ ಹತ್ರ ಹೋಗಿ ಇನ್ನೇ ಒಂದು ಡ್ರಾಮಾ ಮಾಡ್ತಾ ಇದ್ದಾರೆ ಅಷ್ಟೇ ಯಾರು ಪೊಲೀಸ್ ಅವರು ಅವ್ರಿಗೆ ಯಾತಕ್ಕೆ ಒಬ್ಬ ವಿಧಾನ ಪರಿಷತ್ ಸದಸ್ಯರಿಗೆ ಗಿರುಕುಳ ಕೊಡೋದಕ್ಕೆ ಹೋಗ್ತಾರ ಖಂಡಿತ ಇಲ್ಲ ಅಲ್ಲಿ ಲಾ ಆರ್ಡರ್ ಕೆಡಬಾರ್ದು ಅಂತ ಹೇಳಿ ಅವ್ರೇನೋ ಕ್ರಮಗಳನ್ನು ತೆಗೆದುಕೊಂಡಿರ್ತಾರೆ ಇವರು ಅಷ್ಟಕ್ಕೆ ನಾನು ಕೊಲೆ ಮಾಡಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿ ಡ್ರಾಮಾ ಮಾಡ್ತಾರಲ್ಲ ಯಾರಾದರೂ ಒಬ್ಬ ವಿಧಾನ ಪರಿಷತ್ತಿನ ಸದಸ್ಯನಾಗ ಪೊಲೀಸ್ ಅವರು ರಾಜ್ಯ ಪೊಲೀಸ್ ಅವರು ಕೊಲೆ ಮಾಡುವಂಥ ಮಟ್ಟಕ್ಕೆ ಹೇಳ್ತಾರೆ ಅಂತಷ್ಟು ಲ್ಯಾಂಡ್ ಆರ್ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಬಿಗಡಾಯಿಸಿದೆಯಾ ಇಲ್ಲ ಪೊಲೀಸರು ಕೂಡ ಅವ್ರ ಕರ್ತವ್ಯ ಏನು ಅಂತ ಗೊತ್ತಿದೆ ಅವರಿಗೆ ಅವರು ಸರಿಯಾಗಿ ಕಾನೂನು ಪ್ರಕಾರ ಏನು ಬೇಕೋ ಅದನ್ನು ಮಾಡಿದ್ದಾರೆ ಆದರೆ ಒಬ್ಬ ಮಹಿಳಾ ಮಂತ್ರಿ ಮೇಲೆ ಸದನದಲ್ಲಿ ಅಂತ ಅವಾಚ್ಯ ಪದ ಉಪಯೋಗಿಸಿರುವಂತಹ ವಿಧಾನ ಪರಿಷತ್ ಸದಸ್ಯಕ್ಕೆ ಇಡೀ ಬಿಜೆಪಿ ಪಕ್ಷ ಅವರಿಂದ ನಿಂತಿದೆಯಲ್ಲ ಅದಕ್ಕಿಂತ ನಾಚಿಕೆಗಿಡಿನ ಸಂಗತಿ ಇಲ್ಲ ನಾ ಹೇಳಿದ್ನಲ್ಲ ಎಲ್ಲ ಡ್ರಾಮಾ ಮಾಡ್ತಾರೆ ಸಿಂಪತಿ ಗಿಟ್ಟಿಸಿಕೊಳ್ಳೋಕ್ಕ ಡ್ರಾಮಾ ಮಾಡ್ತಿದ್ದಾರೆ ಬಿಜೆಪಿ ಬಿಜೆಪಿಯವ್ರ ಈ ರಾಜಕೀಯ ಮಾಡ್ಕೊಂಡ್ರೆ ಬಂದಿರೋದು ಬರೀ ಸುಳ್ಳು ಮತ್ತೆ ಡ್ರಾಮಾ ಮಾಡ್ಕೊಂಡು ಬಂದರೆ ಈಗಲೂ ಅದನ್ನೇ ಮಾಡ್ತಾರೆ